ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರೇಷ್ಮಾ. ನನ್ನ Instagram ಹೋಗಿ 3 ದಿವಸ ಆಯ್ತು ಇವತ್ತಿಗೆ. ನನ್ನ Instagram hack ಆಗಿದೆ.
ಸ್ನೇಹಿತರೆ, ನೋಡಿದ್ರಲ್ಲ, ಆಕ್ಚುಲಿ ನಮ್ಮ reshma aunty ಅವರ Instagram ಐಡಿಯನ್ನ ಯಾರೋ ಹ್ಯಾಕ್ ಮಾಡ್ಬಿಟ್ಟಿದಾರಂತೆ ಪಾಪಿಗಳು. ಯಾಕಪ್ಪ ಈ ಮಟ್ಟಿಗೆ ನಮ್ಮ reshma aunty ಈ ರೀತಿ ಹುಚ್ಚುಚ್ಚಿ ತರ ಆಗೋಗ್ಬಿಟ್ಟಿದ್ದಾರೆ ಅಂತ ಅಂದ್ರೆ, ಆಕ್ಚುಲಿ ಇವರ Instagram ಏನು ಫಾಲೋವರ್ಸ್ ಜಯಿಸ್ತಿದ್ರಲ್ಲ, ಅದನ್ನ ನೋಡಿ ನಮ್ಮ ಈ ಬಾಂಡ್ಲಿ ಅವರು ಇವ್ರನ್ನ ಕರ್ಕೊಂಡು ಒಳ್ಳೊಳ್ಳೆ ಸಾಂಗ್ಗಳನ್ನ ಮಾಡ್ತಾ ಇದ್ರು. ಇವಾಗ ಏನ್ ಮಾಡ್ಬಿಟ್ಟವ್ರೆ ಅಂದ್ರೆ, ಇನ್ನೊಬ್ಬ ಆಂಟಿನ ಸೈಡ್ಗೆ ಹಾಕೊಂಡಿದ್ದಾರೆ, ಅವಳ ಜೊತೆಲೂ ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಅಮ್ಮನ ಸೈಡ್ಗೆ ತಳ್ತಾ ಇರೋ ತರ ನಮ್ಗೆ ಫೀಲಿಂಗ್. ಹಂಗಾಗಿ ಆಕ್ಚುಲಿ ನಮ್ಮ ಇನ್ನೊಂದು ಕಾರಣ ಏನಪ್ಪಾ ಅಂತಂದ್ರೆ, ಒಂದೊಂದು ಪ್ರಮೋಷನ್ಗಳಿಗೆ ಹೋದ್ರೆ ಈ reshma aunty ಆಕ್ಚುಲಿ 10-10 ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಈಗ Instagram ಇಲ್ಲ ಅಲ್ವಾ, ಆಕ್ಚುಲಿ ಪ್ರಮೋಷನ್ಗಳಿಗೆ ಕರೆಯೋಲ್ಲ. ಹಂಗಾಗಿ ಅದು ಕೂಡ ಒಂದು ಅಳುವಿಗೆ ದೊಡ್ಡ ಮಟ್ಟದ ಕಾರಣ ಆಗ್ಬಿಟ್ಟಿದೆ ಪಾಪ ಆಂಟಿಗೆ. ಹಾಗೆ ಇನ್ನೊಂದೇನಪ್ಪಾ ಅಂತಂದ್ರೆ, ಈಕೆ ಈ ಸಾರಿ ಬಿಗ್ ಬಾಸ್ಗೆ ಹೋಗ್ತಾರೆ ಅಂತ ಇದ್ರು. ಆದ್ರೆ Instagram ಐಡಿನ ಕಳ್ಕೊಂಡಿರೋದ್ರಿಂದ ರೆಕ್ಕೆನೆ ಕಳ್ಕೊಂಡಂತ ಪಕ್ಷಿ ತರ ಆಗ್ಬಿಟ್ಟಿದ್ದಾರೆ ನಮ್ಮ reshma aunty. Okay, ಇನ್ನು ನಾವು ಈ ಕಮೆಂಟ್ ಬಾಕ್ಸ್ಗೆ ಹೋದ್ರೆ ಆಕ್ಚುಲಿ ಈಕೆ ಪರವಾಗಿ ಕಮೆಂಟ್ಗಳು ತುಂಬಾ ಅಂದ್ರೆ ತುಂಬಾ ವಿರಳ, ಎಲ್ಲ ಇವಳ ವಿರುದ್ಧವಾಗಿಯೇ ಇದೆ. ಹೋಗಿದ್ದೆ ಆ ಅಕೌಂಟ್ ಹೋಗಿದ್ದೆ ಒಳ್ಳೇದಾಯ್ತು ಅಂತ ತುಂಬಾ ಜನ ಕಮೆಂಟ್ ಮಾಡಿದ್ದಾರೆ. ನಾವು ಕೇಳ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಏನೋ ಒಂದು ಚೆನ್ನಾಗಿ ಬದುಕಬೇಕು ಅಂತ Instagram ಸ್ವಲ್ಪ ಏನೇನೋ ಮಾಡ್ಕೊಂಡು ಈ ರೀತಿ ಎಲ್ಲ ಇದ್ ಮಾಡಿದ್ರು. ಆದ್ರೆ ಇವಾಗ ಅದು ತುಂಬಾ ಅವರಿಗೆ ನೋವಾಗ್ಬಿಟ್ಟಿದೆ. ಆದ್ರೂ ಒಬ್ಬ ಹೆಣ್ಮಗ್ಳಲ್ವಾ, ನಾವು ಪ್ರೀತಿಯಿಂದ ಗೌರವದಿಂದ ಕೇಳ್ಕೊಬೇಕಾಗತ್ತೆ. ಯಾರು ಹ್ಯಾಕ್ ಮಾಡಿದ್ರಿ, ದಯವಿಟ್ಟು ಅವರಿಗೆ ಅವರ Instagram ಐಡಿಯನ್ನ ವಾಪಸ್ ಕೊಟ್ಬಿಡಿ ಅಂತ ನಾನು ಮನಸ್ಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ.